ಬಾಗಲಕೋಟೆ ಜಿಲ್ಲೆಯಲ್ಲಿ ಬೀದಿ ನಾಯಿಗಳು ಅಟ್ಟಹಾಸವನ್ನ ಮೆರೆದಿದ್ದಾವೆ. ಈಗ ಬೀದಿ ನಾಯಿಗಳನ್ನ ಕಂಡ್ರೆ ಪಾಪ ಅಲ್ಲಿನ ಜನ ಭಯ ಬೀಳುವಂತ ಪರಿಸ್ಥಿತಿ. ಬೀದಿ ನಾಯಿಗಳ ಅಟ್ಟಹಾಸಕ್ಕೆ ಬಾಗಲಕೋಟೆಯ ಜನ ಬೆಚ್ಚಿ ಬೀಳ್ತಾ ಇದ್ದಾರೆ. ಒಂದೇ ದಿನ ಸುಮಾರು 25 ಜನರಿಗೆ ಹುಚ್ಚು ನಾಯಿ ಕಚ್ಚಿದೆ ರೀ. ಹುಚ್ಚು ನಾಯಿ ಕಡಿತಕ್ಕೆ ಇಳಕಲ್ ಅಗ್ನಿಶಾಮಕ ಸಿಬ್ಬಂದಿ ಸಾವನ್ನಪ್ಪಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿ ರಫೀಕ್ ವಾಲಿಕಾರ್ ಸಾವನ್ನಪ್ಪಿದ್ದಾರೆ. ನವೆಂಬರ್ 3ರಂದು ಸಿಬ್ಬಂದಿ ಮೇಲೆ ನಾಯಿ ದಾಳಿ ಮಾಡಿತ್ತಂತೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ನಾಯಿಗಳು ಅಕ್ಷರಶಃ ಅಟ್ಟಹಾಸವನ್ನ ಮೆರೀತಾ ಇದ್ದಾವೆ. ಒಂದೇ ದಿನ ಸುಮಾರು 25 ಜನರಿಗೆ, ಓ ಮೈ ಗಾಡ್, ರಫೀಕ್ ಅನ್ನೋರು ಸತ್ತೇ ಹೋಗಿದ್ದಾರೆ ಆ ಹುಚ್ಚು ನಾಯಿ ಕಡಿತದಿಂದ. ಭಯ ಬೀಳ್ತಾ ಇದ್ದಾರೆ ಬಾಗಲಕೋಟೆ ಜನ ಮನೆಯಿಂದ ಹೊರಗಡೆ ಬರೋದಕ್ಕೆ, ಯಾವಾಗ ನಾಯಿ ಬಂದು ಕಚ್ಚಿಬಿಡುತ್ತು ಅಂತ ಹೇಳಿ. ಒಂದೇ ದಿನ ಬರೋಬ್ಬರಿ 25 ಜನರಿಗೆ ಆ ನಾಯಿ ಕಚ್ಚಿದೆ ಅಂತ ಅಂದ್ರೆ ಏನ್ ಮಾಡಕ್ ಸಾಧ್ಯ ಈಗ? ಹುಚ್ಚು ನಾಯಿ ಕಡಿತಕ್ಕೆ ಇಳಕಲ್ ಅಗ್ನಿಶಾಮಕ ಸಿಬ್ಬಂದಿ ಸಾವನ್ನಪ್ಪಿದ್ದಾರೆ. ರಫೀಕ್ ವಾಲೇಕಾರ್ ಅಂತ ಹೇಳಿ ಅವ್ರ ಹೆಸರು. ಪಾಪ ನೋಡಿ, ಅಲ್ಲಿ ಫೋಟೋದಲ್ಲಿ ನಿಮ್ಗೆ ತೋರಿಸ್ತಾ ಇದೀವಿ. 50 ವರ್ಷದ ವ್ಯಕ್ತಿ ಮೃತಪಟ್ಟಿದ್ದಾರೆ ರಫೀಕ್ ವಾಲೇಕಾರ್ ನಾಯಿ ಕಡಿತದಿಂದ. ನವೆಂಬರ್ 3ರಂದು ಇಳಕಲ್ ನಗರದಲ್ಲಿ ಹುಚ್ಚುನಾಯಿ ದಾಳಿ ನಡೆಸಿತ್ತು. ಚಿಕ್ಕ ಮಕ್ಕಳು ಸೇರಿದಂತೆ ವಯಸ್ಕರ ಮೇಲೂ ದಾಳಿ ನಡೆಸಿ ಮನ ಬಂದಂತೆ ಹುಚ್ಚು ನಾಯಿ ಕಚ್ಚಿತ್ತು. ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದಲ್ಲಾಗಿದ್ದಂಥ ಘಟನೆ ಇದು. ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಇದೆಂತ ಅವ್ಯವಸ್ಥೆ, ಕಳಪೆ ಕಾಮಗಾರಿಯಲ್ಲಿ ನಿಂತಿದೆ ಬಿಮ್ಸ್ ಆಸ್ಪತ್ರೆ. ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಇದೆಂಥ ಅವ್ಯವಸ್ಥೆ, ಕಳಪೆ ಕಾಮಗಾರಿಯಲ್ಲಿ ಬಿಮ್ಸ್ ಆಸ್ಪತ್ರೆ ನಿಂತ್ಕೊಂಡಿರೋದು. ಹೆಸರಿಗೆ ಮಾತ್ರ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ. ಆಸ್ಪತ್ರೆಯಲ್ಲಿನ ಎಲ್ಲಾ ಕಾಮಗಾರಿ ಕಳಪೆ. ಸಿಎಂ ಸಿದ್ದರಾಮಯ್ಯರಿಂದ ಲೋಕಾರ್ಪಣೆಗೊಂಡಿದ್ದಂಥ ಆಸ್ಪತ್ರೆ ಇದು. ಟೈಲ್ಸ್ ಅಳವಡಿಕೆಯಲ್ಲಿ ಕಳಪೆ ಗುಣಮಟ್ಟದ ಕಾಮಗಾರಿ ನಡೆದಿದೆ. ಕಳಪೆ ಕಾಮಗಾರಿ ವಿರುದ್ಧ ಲೋಕಾಯುಕ್ತಕ್ಕೆ ದೂರನ್ನ ನೀಡಲಾಗಿದೆ. ಸಾರ್ವಜನಿಕ ಹಣ ದುರುಪಯೋಗ ಆರೋಪದ ಅಡಿ ದೂರನ್ನ ನೀಡಲಾಗಿರುವುದು. ಸಾಮಾಜಿಕ ಕಾರ್ಯಕರ್ತ ರಾಜಶೇಖರ್ ಹಿಂಡಲಗಿಯಿಂದ ದೂರು ದಾಖಲಾಗಿದೆ. ಮತ್ತೆ ಟೈಲ್ಸ್ ಜೋಡಿಸುತ್ತಿರೋ ಬಿಮ್ಸ್ ಆಡಳಿತ ಮಂಡಳಿ. ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ನೋಡಿ ಅಲ್ಲಿ. ಹೆಸರಿಗೆ ಮಾತ್ರ ಇದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಆದರೆ ಒಳಗಡೆ ಎಲ್ಲ ಹುಳುಕು, ಮೇಲ್ಗಡೆ ತಳುಕು, ಒಳಗಡೆ ಹುಳುಕು ಅನ್ನೋ ಥರ ಪರಿಸ್ಥಿತಿ ನೋಡಿ ಅಲ್ಲಿ. ಆಸ್ಪತ್ರೆಯಲ್ಲಿನ ಎಲ್ಲ ಕಾಮಗಾರಿ ಕಳಪೆಯಾಗಿರೋದು. ಸಿಎಂ ಸಿದ್ದರಾಮಯ್ಯರಿಂದ ಲೋಕಾರ್ಪಣೆಗೊಂಡಿದ್ದಂಥ ಆಸ್ಪತ್ರೆ ಇದು. ಟೈಲ್ಸ್ ಅಳವಡಿಕೆಯಲ್ಲಿ ಕಳಪೆ ಗುಣಮಟ್ಟದ ಕಾಮಗಾರಿ ಆಗಿದೆ. ಕಳಪೆ ಗುಣಮಟ್ಟದ ಟೈಲ್ಸ್ ಅನ್ನ ಅಳವಡಿಸಿದ್ದಾರೆ. ಕಳಪೆ ಕಾಮಗಾರಿ ವಿರುದ್ಧ ಲೋಕಾಯುಕ್ತಕ್ಕೆ ದೂರನ್ನ ನೀಡಲಾಗಿತ್ತು.
ಸಾರ್ವಜನಿಕ ಹಣ ದುರುಪಯೋಗ ಆರೋಪದ ಅಡಿ ದೂರನ್ನ ನೀಡಲಾಗಿದೆ. ಸಾಮಾಜಿಕ ಕಾರ್ಯಕರ್ತ ರಾಜಶೇಖರ್ ಹಿಂಡಲ್ಗಿ ದೂರನ್ನ ಕೊಟ್ಟಿರೋದು. ಮತ್ತೆ ಟೈಲ್ಸ್ ಜೋಡಿಸ್ತಾ ಇದ್ದಾರೆ ಈಗ ಬಿಮ್ಸ್ ಆಡಳಿತ ಮಂಡಳಿ. ಆ ವರ್ಕ್ ಈಗ ನಡೀತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ನೋಡಿ, ಹೊರಗಡೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೀಟಾಗಿ. ಕರ್ನಾಟಕ ಸರ್ಕಾರ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬಿಮ್ಸ್ ಬೆಳಗಾವಿ ಅಂತ ಹೇಳಿ ಒಂದೊಳ್ಳೆ ಬೋರ್ಡು. ಹೊರಗಡೆ ಮಾತ್ರ ಮಸ್ತಾಗಿದೆ ನೋಡೋದಕ್ಕೆ. ಒಳಗಡೆ ಹೋಗಿ ನೋಡಿದ್ರೆ ಸರಿಯಾದಂಥ ಕಾಮಗಾರಿ ಆಗಿಲ್ಲ. ಅದು ಕೂಡ ಸಿಎಂ ಸಿದ್ದರಾಮಯ್ಯನವರಿಂದ ಲೋಕಾರ್ಪಣೆಗೊಂಡಿದ್ದಂಥ ಒಂದು ಆಸ್ಪತ್ರೆ ಇದು. ಕಳಪೆ ಕಾಮಗಾರಿಯ ವಿರುದ್ಧ ಈಗ ಜನ ರೊಚ್ಚಿಗೆದ್ದಿದ್ದಾರೆ. ಸಾರ್ವಜನಿಕ ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ ಇವರು ಅನ್ನೋ ಆರೋಪದ ಅಡಿ ದೂರನ್ನ ದಾಖಲು ಮಾಡಲಾಗಿರೋದು. ಆಸ್ಪತ್ರೆ ಟಾಪ್ ಸ್ಲಾಬ್ಗೆ ಡ್ರಿಲ್ ಮಾಡಿರೋ ಗುತ್ತಿಗೆದಾರರು. 190 ಕೋಟಿಗೂ ಅಧಿಕ ವೆಚ್ಚದಲ್ಲಿ ಆಸ್ಪತ್ರೆಯನ್ನ ನಿರ್ಮಾಣ ಮಾಡಲಾಗಿದೆ. ಗುಣಮಟ್ಟ ಪರಿಶೀಲಿಸದೆ ಹಸ್ತಾಂತರ ಪಡೆದುಕೊಂಡಿರೋ ಮಂಡಳಿ. ಅಂದರೆ ಸರಿಯಾಗಿ ಕಾಮಗಾರಿ ಆಗಿದೆಯಾ ಇಲ್ವಾ, ಏನು ಕತೆ, ಎಷ್ಟರ ಮಟ್ಟಿಗೆ ಕಾಮಗಾರಿಯನ್ನ ಮಾಡಿದ್ದಾರೆ, ಗುಣಮಟ್ಟದ ಕಾಮಗಾರಿ ಆಗಿದೆ, ಇದೆಲ್ಲದರ ಬಗ್ಗೆ ಕೂಡ ಪರಿಶೀಲನೆ ಆಗದೇನೆ ಆಡಳಿತ ಮಂಡಳಿ ಏನು ಮಾಡಿದೆ, ಓಕೆ ಅಂತ ಹೇಳಿ ಹೋಗ್ಬಿಟ್ಟಿದೆ ಆಸ್ಪತ್ರೆಗೆ. 4 ಅಂತಸ್ತಿನ ಕಟ್ಟಡ ಒಳಗೊಂಡಿರುವಂಥ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೆಳಗಾವಿ ಚೆನ್ನಮ್ಮ ವೃತ್ತದಲ್ಲಿರುವಂಥ ಆಸ್ಪತ್ರೆ ಅದು. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬೆಳಗಾವಿ ರಿಪೋರ್ಟರ್ ರಾಜೇಶ್ ಹೂಗಾರ್ ಸಂಪರ್ಕದಲ್ಲಿದ್ದಾರೆ. ರಾಜೇಶ್, ಇಷ್ಟು ಕಳಪೆ ಕಾಮಗಾರಿ ಆಗಿದೆ, ಇಷ್ಟು ದಿನಗಳ ಕಾಲ ಯಾರಿಗೂ ಗೊತ್ತಾಗ್ಲಿಲ್ವಾ? ಈಗ ಹೇಗಿದು ಹೊರಗಡೆ ಬಂತು?
ಎಸ್ ರಾಮ, ಏನಂತಂದ್ರೆ ಕಳೆದ 2 ವರ್ಷಗಳ ಹಿಂದೆನೆ ಕಾಮಗಾರಿ ಕಂಪ್ಲೀಟ್ ಆಗಿ ಏನು ಬಿಮ್ಸ್ ನಿರ್ದೇಶಕರಿಗೆ ಹಸ್ತಾಂತರ ಆಗಿತ್ತು. ಅದಕ್ಕಿಂತ ಪೂರ್ವವಾಗಿ ಏನಂದ್ರೆ ರೀಜನಲ್ ಕಮಿಷನರ್ ಇದ್ದಂತ ಸಂದರ್ಭದಲ್ಲಿ ಕೆಲಸ ಆಗ್ತಾ ಇತ್ತು. ಅದನ್ನೆಲ್ಲನೂ ಕೂಡ ಸರಿಯಾಗಿ ನಿರ್ವಹಣೆ ಮಾಡ್ತಾ ಇದ್ರು. ನಂತರ ಯಾವಾಗ ಬಿಮ್ಸ್ ನಿರ್ದೇಶಕರ ಏನು ಅವರ ಸ್ಥಾನಕ್ಕೆ ಬಂದಂತ ಸಂದರ್ಭದಲ್ಲಿ ಏನ್ ಈಗಿದ್ದಾರೆ ಅಶೋಕ್ ಶೆಟ್ಟಿ ಅವರು, ಇವರು ಹಸ್ತಾಂತರ ತಗೊಂಡ ನಂತರ ಅದು 2 ವರ್ಷ ಆದ ನಂತರ ಈಗ ಮೊನ್ನೆ ತಾನೇ ಈಗ 1.5 ತಿಂಗಳ ಹಿಂದೆನೆ ಸಿಎಂ ಸಿದ್ದರಾಮಯ್ಯ ಅವರು ಬಂದು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು. ಸೊ ಹಸ್ತಾಂತರ ತಗೊಂಡಂತ ಸಂದರ್ಭದಲ್ಲಿ ಕಾಮಗಾರಿಯನ್ನ ಸರಿಯಾಗಿ ಪರಿಶೀಲನೆ ಮಾಡಿ ಅದನ್ನ ಹಸ್ತಾಂತರ ತಗೋಬೇಕಿತ್ತು. ಆದ್ರೆ ಯಾವುದೇ ರೀತಿ ಪರಿಶೀಲನೆ ಮಾಡದೇನೆ ತಗೊಂಡಿದ್ದು ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು. ಇದರಲ್ಲೇ ಸಾಮಾಜಿಕ ಕಾರ್ಯಕರ್ತರು ಏನಂತ ಏನು ಇದ್ದಾರೆ, ಅವರು ಒಂದು ದೂರನ್ನ, ಲೋಕಾಯುಕ್ತದ ದೂರನ್ನ ದಾಖಲಿಸ್ತಾರೆ. ಈ ರೀತಿ ಕಳಪೆ ಕಾಮಗಾರಿ ಆದಂತ ವರ್ಕ್ ಅನ್ನ ಇವರು ಹಸ್ತಾಂತರ ತಗೊಂಡಿದ್ದಾರೆ, ಅದನ್ನ ಪರಿಶೀಲನೆ ಮಾಡದೆ ತಗೊಂಡಿದ್ದು ಸಾಕಷ್ಟು ಏನು ಅವ್ಯವಹಾರ ನಡೆದಿದೆ. ಯಾಕಂದ್ರೆ 174 ಕೋಟಿ ರೂಪಾಯಿ ಖರ್ಚು ಮಾಡಿ ದೊಡ್ಡ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಟ್ಟಿದ್ದಾರೆ. ಆದ್ರೆ ಸರಿಯಾಗಿ ನಿರ್ವಹಣೆ ಆಗ್ತಾ ಇಲ್ಲ. ಮೇಲೆಗಡೆ ಏನು AC ಇದೆ ಅದು ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ. ಆಮೇಲೆ ಸಾಕಷ್ಟು ಏನಂದ್ರೆ ಲಿಫ್ಟ್ ಕೂಡ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ. ಅಲ್ಲದೆ ಈ ಟೈಲ್ಸ್ ಗಳಲ್ಲಿ ಸಾಕಷ್ಟು ಅವ್ಯವಹಾರ ಆಗಿದೆ. ಅದನ್ನ ರಿಪೇರಿ ಮಾಡ್ಲಿಕ್ಕೆ ತಿರ್ಗಾ ವಾಪಸ್ಸು ಮತ್ತೆ ಆ ಗುತ್ತಿಗೆದಾರಿಗೆ ನೀಡಿರ್ತಕ್ಕಂಥದ್ದು ಸಾಕಷ್ಟು ಏನು ಅನುಮಾನ ಮಾಡ್ತಾ ಇದೆ. ಹಾಗಾಗಿ ಇದನ್ನ ಸರಿಯಾಗಿ ತನಿಖೆ ಮಾಡಬೇಕು. ಇದರ ತನಿಖೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಯಾರೇ ಶಾಮೀಲಾದ್ರೂ ಕೂಡ ಅವ್ರ ವಿರುದ್ಧ ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗ್ಬೇಕು ನಿಟ್ಟಿನಲ್ಲಿ ಲೋಕಾಯುಕ್ತರು ಹಾಗೂ ಮೊನ್ನೆ ಸಿಎಂ ಉದ್ಘಾಟನೆ ಮಾಡಿದ ದಿವಸನೇ ಏನು ರಾಜಶೇಖರ್ ಹಿಂಡಲಗಿ ಅವರು ಏನು ಸಾಮಾಜಿಕ ಕಾರ್ಯಕರ್ತರು ಒಂದು ದೂರನ್ನು ಕೂಡ ಕೊಟ್ಟಿದ್ರು. ಸದ್ಯ ಈಗ ದೂರಿನ ಅನ್ವಯ ಈಗ ಸದ್ಯ ಲೋಕಾಯುಕ್ತ ದೂರು ಕೂಡ ದಾಖಲಾಗಿ ತನಿಖೆ ಕೂಡ ನಡೀತಾ ಇದೆ ರಾಮ್.
ಮತ್ತೊಂದು ಕಡೆ ಈಗ ಇಷ್ಟೆಲ್ಲ ಕಳಪೆ ಕಾಮಗಾರಿ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರಿಂದ ಲೋಕಾರ್ಪಣೆಗೊಂಡಿದ್ದಂಥ ಆಸ್ಪತ್ರೆ, ಸೊ ಒಬ್ಬರು ಸಾಮಾಜಿಕ ಕಾರ್ಯಕರ್ತರು ಬರಬೇಕಾಯ್ತಾ ಈ ಹುಳುಕನ್ನ ಪತ್ತೆ ಹಚ್ಚೋದಕ್ಕೆ? ಸೊ ಇದರ ಬಗ್ಗೆ ಈಗ ತಾಲೂಕು ಆರೋಗ್ಯಾಧಿಕಾರಿಗಳಾಗಿರ್ಬೋದು ಅಥವಾ ಜಿಲ್ಲಾಡಳಿತ ಏನಾದರೂ ಪ್ರತಿಕ್ರಿಯೆ ಕೊಟ್ಟಿದೆಯಾ?
ಎಸ್, ಏನಂತಂದ್ರೆ ರಾಜಶೇಖರ್ ಹಿಂಡಲಗಿ ಅವನು ಸಾಮಾಜಿಕ ಕಾರ್ಯಕರ್ತರಿದ್ದಾರೆ. ಇವರು ಸಿಎಂ ಸೇರಿದಂತೆ ಜಿಲ್ಲಾಧಿಕಾರಿಗಳಿಗೂ ಆಮೇಲೆ ಆರೋಗ್ಯ ಮಿನಿಸ್ಟರ್ಗೂ ಕೂಡ ಏನು
Yes, just hold. ಈಗ ಸ್ವತಃ ಬಿಮ್ಸ್ ನಿರ್ದೇಶಕರೇ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ, ಅಶೋಕ್ ಶೆಟ್ಟಿ ಅವರು. ಸರ್ ನಮಸ್ಕಾರ.
ಹಾಂ, ನಮಸ್ಕಾರ ನಮಸ್ಕಾರ.
ಸರ್, ಇದು ಕಳಪೆ ಕಾಮಗಾರಿ ಆಗಿದೆ ಅನ್ನೋ ಆರೋಪ, ಈಗ ಕಂಪ್ಲೇಂಟ್ ಕೂಡ ದಾಖಲಾಗಿದೆ, ನೀವೇನು ಹೇಳ್ತೀರಿ ಮೊದಲಿಗೆ?
ಇದರಲ್ಲಿ ಆಕ್ಚುಲಿ ಕಳಪೆ ಕಾಮಗಾರಿ ಏನಾಗಿಲ್ಲ, ಬಟ್ ಸ್ವಲ್ಪ ಟೈಲ್ಸ್ ಎಲ್ಲ ಏನಾಗಿದೆ ಅದರಲ್ಲಿ ಸೆಂಟ್ರಲ್ AC ಇದೆ. ಲಾಸ್ಟ್ ಟೈಮ್ ಬೆಳಗಾಮಲ್ಲಿ ಸಿಕ್ಕಾಪಟ್ಟೆ ಮಳೆಯಿಂದ ಸ್ವಲ್ಪ ಅದೇನೋ ಒಳಗೆ ಅದ ತೇವಾಂಶ ಇದ್ರಿಂದ ಅವರ ಟೈಲ್ಸ್ ಲೂಸ್ ಆಗಿತ್ತು, ಕೆಲವೆಲ್ಲ ಟೈಲ್ಸ್ ಲೂಸ್ ಆಗಿತ್ತು.
ಹಾಂ ಸರ್. ಹಾಂ.
ಹಾಗಾಗಿ ಅದು ನಾವು ಅವರಿಗೆ KHSDP wing ಅಂತೇಳಿ ಅವರ ಇಂಜಿನಿಯರಿಂಗ್ ವಿಂಗ್ ಇವರಿಗೆ ನಾವು ಅವರಿಗೆ ಲೆಟ್ರು ಬರ್ದಿದ್ದೆವು, ಅದರ ಸೂಪರಿಂಟೆಂಡೆಂಟ್ ಇಂಜಿನಿಯರಿಗೆ ಲೆಟರ್ ಬರ್ದಿದ್ದೆವು, ಎಲ್ಲ ಇದು ಮಾಡಿದ್ದೆವು, ತಿಳಿಸಿದ್ದೆವು.
ಹ್ಞೂ ಹ್ಞೂ
ಮತ್ತೆ ಅದು ಏನಾಗಿದೆ, ಅದು ಇವನ್ ಲಾಸ್ಟ್ ಟೈಮ್ ಮೊನ್ನೆ ಲೋಕಾಯುಕ್ತ ಅವರು ಬಂದಾಗ ಅವರು ಅದನ್ನ ಅಬ್ಸರ್ವ್ ಮಾಡಿದ್ದಾರೆ. ಮಾಡಿ ಅವ್ರು ಏನ್ ಮಾಡಿದ್ದಾರೆ, ಸ್ವಲ್ಪ ಸ್ಕ್ರೂ ಎಲ್ಲ ಹಾಕಿದ್ದಾರೆ.
ಹ್ಞೂ
ಅದನ್ನ ತೆಗೆದು ಈಗ ಸ್ಕ್ರೂ ಎಲ್ಲ ತೆಗೆದು ಅದನ್ನೆಲ್ಲ ಸರಿ ಮಾಡಿ ಈಗ ಅದು ಇದಕ್ಕೆ ಮಾಡಿ ನಮ್ಗೆ ಅದಕ್ಕೆ ಅದ್ರದ್ದು ವಿಡಿಯೋ ತಂದು ಕೊಡ್ಬೇಕಂತ ಹೇಳಿ ಚೀಫ್ ಇಂಜಿನಿಯರ್ KHSDP ಅವರನ್ನು ಲಾಸ್ಟ್ ಮಂತ್ ಅವರನ್ನು ಕರೆದಿದ್ದಾರೆ ಬೆಂಗಳೂರಿಗೆ. ಅವರು ಎಲ್ಲ ಒಪ್ಕೊಂಡು ಈಗ ಕೆಲಸ ಎಲ್ಲ ಮುಗಿಸಿದ್ದಾರೆ, ಮುಗಿಸಿ ಟೈಲ್ಸ್ ಎಲ್ಲ ಹಾಕ್ತಿದ್ದಾರೆ ಈಗ.
ಓಕೆ. ಈಗ ನಿಮ್ಮ ಪ್ರಕಾರ ಮಳೆಯಿಂದ ಇದು ಹಾನಿ ಆಗಿರೋದಾ?
ಮನೆ ಅವರು ಹೇಳ್ತಾರೆ, ಅಂದ್ರೆ ನನಗೆ I am not the competent authority for that. ಆದ್ರೆ KHSDP superintendent engineer ಮತ್ತೆ ಅವರು ಆಕ್ಚುಲಿ ಸುಪತ್ತಿಗೆಯಲ್ಲಿ ಬರ್ತದೆ ಅದು.
ಓಕೆ
ಮತ್ತೆ ಚೀಫ್ ಇಂಜಿನಿಯರ್ ಬೆಂಗಳೂರು ಅವರು ಆಲ್ರೆಡಿ ಅವರಿಗೆ ಲೋಕಾಯುಕ್ತ ಅವರು ಕರೆಸಿದ್ದಾರೆ, ಕರೆಸಿ ಅದನ್ನೆಲ್ಲ ಕ್ಲಿಯರ್ ಮಾಡ್ಬೇಕಂತ ಹೇಳಿದ್ದಾರೆ. ಅದು ಲೂಸ್ ಆಗಿದ್ದಕ್ಕೆ
ಸರ್, ಎಷ್ಟು ವರ್ಷ ಆಯಿತು ಸರ್ ಆಸ್ಪತ್ರೆ ನಿರ್ಮಾಣ ಆಗಿ?
ನಿರ್ಮಾಣ ಆಗಿದ್ದೊಂದು 3 ಇಯರ್ಸ್ ಆಯ್ತು, 3 ಇಯರ್ಸ್ ಆಯ್ತು.
3 ಇಯರ್ಸಲ್ಲೇ ಇದೆಲ್ಲ ಹಿಂಗಾಗೋದಕ್ಕೆ ಸಾಧ್ಯನಾ ಸರ್, ಒಂದು ಸ್ಪೆಷಾಲಿಟಿ ಆಸ್ಪತ್ರೆ?
ಅಲ್ಲ, ಎಲ್ಲ ಕಡೆ ಅಲ್ಲ, ಕೆಲವು ಕಡೆ ಅಲ್ಲ, ಕೆಲವು ಕಡೆ ಆಗಿದೆ. ಅದಕ್ಕೆ ನಾವು ಕಂಪ್ಲೇಂಟು ಆಸ್ ಅ ಡೈರೆಕ್ಟರ್ ನಾನು ಕಂಪ್ಲೇಂಟು ಲೆಟ್ರು ಬರ್ದಿದ್ದೇನೆ, 3-4 ಲೆಟ್ರು ಬರ್ದಿದ್ದೇನೆ. ಲೋಕಾಯುಕ್ತ ಅವರು ಬಂದಾಗ ಅದನ್ನು ಗಮನಿಸಿ ಎಲ್ಲ ಅದನ್ನ ಅದ್ರ ಬಗ್ಗೆ ಅವರು ಒಂದು ಕಂಪ್ಲೇಂಟ್ ಎಲ್ಲ ಇದು ಮಾಡ್ಕೊಂಡಿದ್ದಾರೆ.
ಹ್ಞೂ
ಮಾಡಿ ಚೀಫ್ ಇಂಜಿನಿಯರ್ನ ಅವ್ರು ಬೆಂಗಳೂರಿಗೆ ಕರೆಸಿದ್ದಾರೆ, ನಾವು ಅಟೆಂಡ್ ಮಾಡಿದ್ದೆವು.
ಹ್ಞೂ
ಮಾಡಿ ಅವರಿಗೆ ಈಗ ಡಿಸೆಂಬರ್ 4 ಒಳಗೆ ಅದೆಲ್ಲ ಈಗ ಟೈಲ್ಸ್ ಎಲ್ಲ ತೆಗೆದು ಅದನ್ನೆಲ್ಲ ಈಗ ರಿಪೇರಿ ಮಾಡಿ ಮತ್ತೆ ಹೊಸದ ಟೈಲ್ಸ್ ಹಾಕಿ ಕೊಡ್ಬೇಕಂತೆ. ಎಲ್ಲೆಲ್ಲಿ ಹೋದ ಕಡೆ ಕೆಲವು ಕಡೆ ಹೋಗಿದೆ ಅದು ಹೇಳಿದ್ದಾರೆ.
ಹ್ಞೂ
ಅದೀಗ ಕೆಲಸ ನಡೀತಾ ಇದೆ. ಈಗ ಅವರು ಡಿಸೆಂಬರ್ 4ಗೆ ಚೀಫ್ ಇಂಜಿನಿಯರ್ ಹೋಗಿ ಅವರ ಲೋಕಾಯುಕ್ತದಲ್ಲಿಯೂ ಅವರು ಹೋಗಿ ಅಲ್ಲಿ ಇದು ಮಾಡ್ತಾರೆ.
ಸೊ ಎಂಜಿನಿಯರ್ ಏನು ಹೇಳಿದ್ರು ಸರ್, ಇದು ಈ ಕಟ್ಟಡ ಏನು ಕಟ್ಟಿದಾರಲ್ಲ ಎಂಜಿನಿಯರ್?
ಇಂಜಿನಿಯರ್ ಏನ್ ಹೇಳ್ತಾರೆ, ಅದು ಸೆಂಟ್ರಲ್ AC ಇದೆ, ಪೂರಾ total whole building is central AC. ಅದು ತೇವಾಂಶದಿಂದ ಅದ ತರ ಲೂಸ್ ಆಗಿದೆ ಅಂತ ಹೇಳ್ತಾರೆ.
ಓಕೆ.
ಮತ್ತೆ ಬೇರೆ ಏನೂ ಪ್ರಾಬ್ಲಮ್ ಇಲ್ಲ. ಅದನ್ನ ಇವರು ಮಾನ್ಯ ಇವರು ಗಮನಿಸಿದ್ದಾರೆ, ಲೋಕಾಯುಕ್ತ ಅವರು ಚೀಫ್ ಅವರು ಬಂದಿದ್ದಾರೆ, ಬಂದಾಗ ಗಮನಿಸಿ ಅದಕ್ಕೆ ಸರಿ ಮಾಡ್ಲಿಕ್ಕೆ ಹೇಳಿದ್ದಾರೆ. ಈಗ 4th time ಕೊಟ್ಟಿದ್ದಾರೆ. ಅದು 4th December ಒಳಗೆ ಅವ್ರೀಗ ಕೆಲಸ ಎಲ್ಲ ಫಾಸ್ಟ್ ನಡೀತಿದೆ. ನಾವು ಎಲ್ಲೆಲ್ಲಿ ಹೋಗಿದ್ದೇವೆ ಅಲ್ಲಿ ಎಲ್ಲ ಈಗ ಫಾರ್ ಎಕ್ಸಾಂಪಲ್ ಸರ್ಜರಿ ಇದರಲ್ಲಿ ಯಾವ್ದು ICU ಹತ್ರ ಅಲ್ಲಿ ಅವರಿಗೆ ಈಗ ಎಡವು ಮಾಡಿ ಅಂದ್ರೆ ಇದ್ ಮಾಡಿ ಅನುಕೂಲ ಮಾಡಿ ಕೊಟ್ಟಿದ್ದೆವು. ಅಂದ್ರೆ ಹಾಸ್ಪಿಟಲ್ ಈಗ ಪೂರಾ ನಡೀತಿರೋದನ್ನ ಅಂದ್ರೆ ರನ್ನಿಂಗ್ ಇರೋದ್ರಿಂದ ಎಲ್ಲೆಲ್ಲಿ ಹೋಗಿದೆ ಅಲ್ಲಲ್ಲಿ ಅವರಿಗೆ ಇದು ಮಾಡಿ ಎಲ್ಲ ಕರೆಕ್ಟ್ ಮಾಡ್ತಿದ್ದಾರೆ ಈಗ.
ಸೊ ಬಿಮ್ಸ್ನ ನಿರ್ದೇಶಕರಾಗಿ ನೀವು ಹೇಳ್ತಾ ಇದ್ದೀರಿ ಕಳಪೆ ಕಾಮಗಾರಿ ಆಗಿಲ್ಲ ಅಂತ ಹೇಳಿ.
ಅಲ್ಲ, ಇದಕ್ಕೆ I am not the competent authority. KHSDP ಅವ್ರ ಇಂಜಿನಿಯರ್ ಮತ್ತೆ ನೀವು ಅವ್ರಿಗೆ ಫೋನ್ ಮಾಡ್ಬೇಕು. KHSDP chief engineer ಮತ್ತೆ KHSDP superintendent engineer Dharwad ಇದ್ದಾರೆ, ಅವರಿಗೆ ಅವ್ರ ಜೊತೆಗೆ ಇದು ಚರ್ಚಿಸಿದ್ರೆ better. I am not the competent authority. Only ಏನಾಗಿದೆ, ಆಸ್ ಅ ಡೈರೆಕ್ಟರ್ ನಾನು ಅವ್ರಿಗೆ ಲೆಟರ್ ಬರೆದಿದ್ದೇನೆ, ಅವ್ರು ಅದನ್ನು ಕಂಪ್ಲೈ ಮಾಡ್ತಿದ್ದಾರೆ.
Yes yes, thank you, thank you sir, Guarantee News ಜೊತೆಗೆ ಮಾತನಾಡಿದ್ದಕ್ಕಾಗಿ.
Okay okay, thank you.
ಎಸ್, ಇದು ಬಿಮ್ಸ್ನ ನಿರ್ದೇಶಕರು ಅಶೋಕ್ ಶೆಟ್ಟಿ ಅವರ ಮಾತು. ಸೊ ಎಲ್ಲೊಂದು ಕಡೆ ಇಡೀ ಕಟ್ಟಡ ಏನಿದೆಯಲ್ಲ ಅಲ್ಲೆಲ್ಲ AC ಇರುತ್ತೆ. ಸೊ ACಯಿಂದ ನೀರೇನು ಲೀಕ್ ಆಗುತ್ತೆ ಗೋಡೆಯಲ್ಲಿ, ಸೊ ಅದರಿಂದ ಈ ರೀತಿಯಾಗಿ ಎಫೆಕ್ಟ್ ಆಗಿದೆ ಅಂತ ಅವರು ಮಾತು ಹೇಳ್ತಾ ಇದ್ದಾರೆ.